ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಈ ಒಂದು ಮಿನಿ ಬ್ಲಾಗ್ ಬಂದು ಸೋಮವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ನನಗೂ ಕೂಡ ಸ್ವಲ್ಪ ಕೆಲಸ ಇರೋದ್ರಿಂದ ಬ್ಲಾಗ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಸೋಮವಾರ ಆಗಿರೋದ್ರಿಂದ ಏನಪ್ಪ ಟಿಫನ್ ಮಾಡೋದು, ಮೂರು ದಿನ ಚೆನ್ನಾಗಿ ರೆಸ್ಟ್ ಮಾಡಿದ್ವಿ, ರಜೆ ಇತ್ತು ಅಂತ ಹೇಳಿಬಿಟ್ಟು ಸೋಮವಾರ ಎದ್ದೇಳೋಕ್ಕೂ ಕೂಡ ಲೇಸಿನೆಸ್ ಇರುತ್ತೆ. ಹಾಗಾಗಿ ಏನು ಟಿಫನ್ ಮಾಡ್ಕೊಳ್ಳೋದು ಅಂತಲೂ ಕೂಡ ಐಡಿಯಾ ಇರಲಿಲ್ಲ. ನೋಡೋಣ ಒಂದು ಸ್ವಲ್ಪ ಹೊತ್ತು ಕಾಫಿ ಕುಡಿಯೋಣ, ಆಮೇಲೆ ಐಡಿಯಾ ಬರ್ಬೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಕೂತ್ಕೊಂಡೆ, ಕಾಫಿ ಕುಡಿದೆ. ಆಮೇಲೆ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಬೇಕಾದ್ರೆ ಅನ್ನಿಸ್ತಿತ್ತು, ಹೀರೆಕಾಯಿ ಇದೆಯಲ್ಲ ಅದರಿಂದ ಏನಾದ್ರು ಮಾಡೋಣ ಅಂತ ಅನ್ನಿಸ್ತು. ಸರಿ ಆಯಿತು, ಚಪಾತಿ ಮಾಡಿ ಹೀರೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡು ಬೇಗನೆ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಒಳಗಡೆ ಬಂದೆ. ಪಲ್ಯಕ್ಕೆಲ್ಲ ರೆಡಿ ಮಾಡಿಟ್ಟು ಚಪಾತಿ ಹಿಟ್ಟನ್ನು ಕೂಡ ಕಲಸಿಟ್ಬಿಡೋಣ. ಆಮೇಲೆ ಮಕ್ಕಳು ಎದ್ಮೇಲೆ ಒಗ್ಗರಣೆ ಹಾಕಿ ಅವರಿಗೆ ಟಿಫನ್ ಮಾಡಿಕೊಟ್ರೆ, ಕ್ಲೈಮೇಟು ಹೊರಗಡೆ ತುಂಬಾ ಕೋಲ್ಡ್ ಇರೋದ್ರಿಂದ ಮಕ್ಕಳಿಗೆ ಆದಷ್ಟು ಬಿಸಿ ಊಟನೂ ಕೊಡಬೇಕು ಅನಿಸುತ್ತೆ. ಏನು ಮಾಡೋಕ್ಕಾಗತ್ತೆ, ತುಂಬ ದೂರ ಇರೋದ್ರಿಂದ ಸ್ಕೂಲು ಕೂಡ ಬಿಸಿ ಬಿಸಿ ಊಟನೂ ಕೂಡ ಕೊಡೋಕ್ಕಾಗಲ್ಲ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಕೋಲ್ಡ್ ಐಟಮ್ನ ಕಡಿಮೆ ಕೊಡೋಕ್ಕೆ ಪ್ರಯತ್ನನ ಮಾಡೋಣ ಪೇರೆಂಟ್ಸ್ ಎಲ್ಲರೂ. ಇನ್ನು ಹೀರೆಕಾಯಿ ಶೀತ ಅಂತ ಅದ್ರ ಜೊತೆಗೆ ಸ್ವಲ್ಪ ಬೇಳೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಳೆನೂ ಕೂಡ ಶೀತ ಅಂತಲೇ ಹೇಳ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ. ಏನಂದರೆ ಬರೀ ಹೀರೆಕಾಯಿನೂ ಕೊಡೋದ್ರಿಂದ ಬೇಡಪ್ಪ, ಅದ್ರ ಜೊತೆ ಸ್ವಲ್ಪ ಬೇಳೆ ಮಿಕ್ಸ್ ಮಾಡಿಕೊಡೋಣ ಅಂತೇಳಿ ಸ್ವಲ್ಪ ದಾಲ್ ಟೈಪಲ್ಲೇ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಸಹಿತ ಇರುತ್ತೆ, ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಇನ್ನು ಹೀರೆಕಾಯಿನೆಲ್ಲ ಸಣ್ಣಗೆ ಕೊಯ್ದುಕೊಂಡು ಅದಕ್ಕೆ ಏನು ಬೇಕೋ ಒಗ್ಗರಣೆಗೆಲ್ಲ ಅದನ್ನು ಸಹಿತ ಕೊಯ್ದಿಟ್ಬಿಟ್ಟು ಲೈಟಾಗಿ ಒಗ್ಗರಣೆನ ಕೊಟ್ಬಿಟ್ಟೆ. ಕೊಟ್ಟಿದ್ದಾದಮೇಲೆ ಫೈನಲಿ ಪಲ್ಯ ಕೂಡ ರೆಡಿ ಆಗುತ್ತೆ. ಇನ್ನು ಹುಡುಗರು ಎದ್ದು ಬಂದರೆ, ಇನ್ನು ಸಂಡೇ ಇತ್ತಲ್ಲ, ಇನ್ನು ಸಂಡೇ ಇರೋದ್ರಿಂದ ಅವರಿಗೆ ಸ್ವಲ್ಪ ಆಯಿಲೆಲ್ಲ ಹಚ್ಚಿರ್ತೀನಿ. ಇನ್ನು ಸ್ನಾನ ಕೂಡ ಸ್ವಲ್ಪನೇ ಲೇಟ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ತಲೆ ಸ್ನಾನ ಮಾಡಿಸ್ಬೇಕು ಹುಡುಗರಿಗೆ. ಮೈ ಆದರೆ ಸ್ವಲ್ಪ ಅವರೇ ಮಾಡ್ಕೊಂಡು ಬರ್ತಾರೆ, ತಲೆ ಆದರೆ ನಾವೇ ಮಾಡಿಸ್ಬೇಕು. ಹಾಗಾಗಿ ತಲೆ ಸ್ನಾನ ಮಾಡ್ಸೋಕ್ಕೆ ಅಂತಲೇ ಹೋದೆ. ಅವರು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರು. ಇನ್ನು ಅವ್ರಿಗೆ ಸ್ನ್ಯಾಕ್ಸಿಗೆ ಏನಪ್ಪ ಕೊಡೋದು ಅಂತ ಇತ್ತು. ಸ್ನ್ಯಾಕ್ಸಿಗೆ ಸ್ವಲ್ಪ ನಾನು ನಿನ್ನೆ ಎಲ್ಲ ಸ್ವಲ್ಪ ವಾರಕ್ಕೆ ಎಷ್ಟು ಬೇಕೋ ಅಷ್ಟು ತರಕಾರಿನೆಲ್ಲ ತೊಗೊಂಡು ಬಂದಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಸ್ವೀಟ್ ಕಾರ್ನು ಕೂಡ ತೊಗೊಂಡು ಬಂದೆ. ಹೀಗಾಗಿ ಸ್ವೀಟ್ ಕಾರ್ನ್ ಏನಿರುತ್ತೆ ಅದನ್ನು ಹಾಕಿ ಸ್ವಲ್ಪ ಕ್ಯಾರೆಟ್ ತುರಿ ಅವನ್ನೆಲ್ಲ ಹಾಕಿ ಒಂದು ಸಲಾಡ್ ಟೈಪಲ್ಲಿ ಮಾಡ್ಕೊಳ್ಳೋಣ, ತುಂಬಾ ಇಷ್ಟನೂ ಸಹಿತ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ ಈ ಪಕ್ಕದಲ್ಲಿ ಪಲ್ಯ ಮಾಡ್ಕೊಳ್ಳೋ ಟೈಮಲ್ಲೇ ಸಲಾಡಿಗೂ ಕೂಡ ಕಾರ್ನ್ನ ಬೇಯಿಸಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಪಲ್ಯ ಮಾಡೋದ್ರಿಂದ ಈ ನಮ್ಮನೇಲೇನು ಮಕ್ಕಳು ಆ ಆ ಕಾಯಿ ಬೇಕು ಈ ತರಕಾರಿ ಬೇಡ ಅಂತ ಏನು ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವೊಂದು ಸಿಕ್ಸ್ ಮಂತ್ಸಲ್ಲಿ ಏನು ಮಕ್ಕಳಿಗೆ ಊಟ ಅನ್ನೋದು ಕೊಡಬೇಕು ಅಂತ ಡಾಕ್ಟ್ರ್ ಹೇಳಿರ್ತಾರಲ್ಲ, ಆವಾಗಲೇ ಅವರಿಗೆ ದಿನ ಒಂದೊಂದು ತರಕಾರಿನ ಬೇಯಿಸಿ ತಿನ್ನೋದನ್ನ ಅಭ್ಯಾಸನ ಮಾಡಿಸಿರ್ತೀವಿ. ಹಾಗಾಗಿ ನನ್ನ ನಮ್ಮ ಮನೇಲಿ ಕ್ಯಾಶುವಲಾಗಿ ಏನು ಮಕ್ಕಳು ನನಗೆ ಆ ತರಕಾರಿ ಬೇಡ ಈ ತರಕಾರಿ ಬೇಡ ಅಂತ ಏನು ಹೇಳೋದಿಲ್ಲ. ಆಲ್ಮೋಸ್ಟ್ ಆಲ್ ನಾವು ಮನೇಲಿ ಯಾವ ತರಕಾರಿ ಮಾಡಿದರೂ ಕೂಡ ಆಲ್ಮೋಸ್ಟ್ ಆಲ್ ತಿಂತಾರೆ. ಕ್ಯಾಪ್ಸಿಕಮ್ ಒಂದು ಬೇಡ ಅಂತ ಹೇಳ್ತಾರೆ, ಆದ್ರೂ ಏನೋ ಒಂದಿನ ಯಾವತ್ತಾದ್ರು ತಿಂಗಳಲ್ಲಿ ಬಳಸೋದ್ರಿಂದ ಇಷ್ಟನೇ ಪಟ್ಟು ತಿಂತಾರೆ. ಇನ್ನು ಯಾವುದು ಕ್ಯಾರೆಟ್ ಬೇಡ, ಬೀನ್ಸ್ ಬೇಡ ಅಂತೆಲ್ಲ ನೋಡಿರ್ತೀವಿ, ಸ್ಕೂಲಲ್ಲೆಲ್ಲ ಎತ್ತಾಕೊಂಡು ಬಾಕ್ಸಲ್ಲೆಲ್ಲ ತಂದಿರ್ತಾರೆ. ಕೆಲವೊಂದು ಪೇರೆಂಟ್ಸು ಸ್ಕೂಲ್ ಹತ್ರನೇ ಬಾಕ್ಸ್ ಓಪನ್ ಮಾಡಿ ನೋಡ್ತಿರ್ತಾರೆ, ನೋಡಿದ್ದೀನಿ. ಆಗ ಏನು ಮಾಡ್ತಾರೆ ನೋಡಿರಿ, ಈ ಥರ ಮಾಡ್ತಾರೆ ಅಂತ ಹೇಳ್ತಾರೆ. ನಾವು ಏನು ಹೇಳೋದು ಅಂತ ಹೇಳಿದ್ರೆ, ಅವರಿಗೆ ಆದಷ್ಟು ಸ್ವಲ್ಪ ಹಸಿ ತರಕಾರಿನ ಕೊಡೋದನ್ನ ರೂಢಿ ಮಾಡಿದರೆ ಅವರು ಸ್ವಲ್ಪ ಫ್ರೈ ಆಗಿರೋ ತರಕಾರಿನ ತಿನ್ನೋಕ್ಕೆ ಅಭ್ಯಾಸನ ಮಾಡ್ಕೊಳ್ತಾರೆ. ಇನ್ನು ಪಲ್ಯ ಎಲ್ಲ ಆಯಿತು, ಚಪಾತಿ ಹಿಟ್ಟನ್ನು ಕಲಸಾಗಿತ್ತಲ್ಲ, ಇನ್ನು ಸಲಾಡ್ ಕೂಡ ರೆಡಿ ಮಾಡಿ ಇಟ್ಬಿಡೋಣ. ಇನ್ನು ಅವ್ರು ಎದ್ಮೇಲೆ ಅವ್ರದ್ದು ಸ್ವಲ್ಪ ರೆಡಿ ಮಾಡೋ ಕೆಲಸ ಎಲ್ಲ ಇರುತ್ತೆ. ರೆಡಿ ಆಗ್ತಾರೆ, ಆದರೂ ಕೂಡ ಸಣ್ಣ ಪುಟ್ಟ ಟೈ ಕಟ್ಟೋದು, ಬೆಲ್ಟ್ ಹಾಕೋದು ಎಲ್ಲ ಇರುತ್ತಲ್ಲ, ನೋಡ್ಕೋಬೇಕಲ್ಲ. ಹಾಗಾಗಿ ಸಲಾಡ್ ಕೂಡ ರೆಡಿ ಮಾಡಿ ಇಟ್ಬಿಡೋಣ ಅಂತೇಳಿ ಇದಕ್ಕೆ ನಾನು ಸ್ವಲ್ಪ ಉಪ್ಪು, ಹಾಗೆ ಚಾಟ್ ಮಸಾಲ, ಕ್ಯಾರೆಟು ಮತ್ತು ಇನ್ನೇನು ಸ್ವೀಟ್ ಕಾರ್ನ್ ಬೇಯಿಸಿಟ್ಟಿದ್ನಲ್ಲ ಅದನ್ನೆಲ್ಲ ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿನೂ ಸಹಿತ ಹಾಕಿದ್ದೀನಿ, ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತೇಳಿ. ಈ ಬೇಯಿಸಿ ಆರಿಸಿ ಇಟ್ಕೊಂಡ್ರೆ ಕಾಯಿ ತುರಿ ಹಾಕಿದ್ರೇನು ಹಾಳಾಗಲ್ಲ, ಇಲ್ಲ ಬಿಸಿ ಬಿಸಿ ಅದಕ್ಕೇನೆ ಹಾಕಿದ್ರೆ ಸ್ವಲ್ಪ ಹುಳಿ ಬಂದುಬಿಡುತ್ತೆ ಮಕ್ಕಳು ತಿನ್ನೋ ಅಷ್ಟೊತ್ತಲ್ಲಿ. ಇನ್ನು ಸ್ನ್ಯಾಕ್ಸು ಅಂತ ಹೇಳಿದ್ರೆ ಇನ್ನು ಹತ್ತುವರೆಗೆಲ್ಲ ಬಿಡ್ತಾರಲ್ಲ, ಹಾಗಾಗಿ ಏನು ಬೇಗ ಏನು ಹಾಳಾಗಲ್ಲ ಅಂತ ಅಂದ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ನಾವು ಕೂಡ ತಿನ್ಬೋದು. ಬೇಕು ಅನ್ನೋರು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹಿತ ಗಾರ್ನಿಷಿಗೆ ಹಾಕೋಬೋದು, ನಾನಿಲ್ಲ ಹಾಕ್ಕೊಳ್ತಾ ಇಲ್ಲ. ಇನ್ನು ಹುಡುಗರ ಕೆಲಸನೆಲ್ಲ ಮುಗಿಸ್ಬಿಟ್ಟು ಮತ್ತೆ ಕಿಚನ್ ಕಡೆಗೆ ಬಂದೆ. ಕಿಚನಿಗೆ ಬಂದರೆ ನೀವು ನೋಡ್ತಿರ್ಬೋದು, ಅವರು ಎದ್ದಿದ್ದಾದಮೇಲೆ ಅವ್ರ ಪಾಡಿಗೆ ಅವ್ರು ಓದ್ಕೊಳ್ತಾ ಇರ್ತಾರೆ. ಎಲ್ಲ ರೆಡಿ ಆಗಿದ್ದಾದಮೇಲೆ ನಾನು ಅಷ್ಟೊತ್ತಿಗೆ ಅವ್ರಿಗೆ ಟಿಫನ್ನು ಮತ್ತು ಅವ್ರಿಗೆ ತಿನ್ನೋಕ್ಕೆ ಬಾಕ್ಸಿಗೆ ಎಲ್ಲ ರೆಡಿ ಮಾಡೋಕ್ಕೋಸ್ಕರ ಒಂದೇ ಸರಿ ಚಪಾತಿನ ಹೊತ್ತಿಟ್ಕೊಂಡು ಸುಡ್ತೀನಿ. ಒಂದೊಂದೇ ಹೊತ್ತಿ ಸುಡೋಕ್ಕೆ ತುಂಬಾ ಟೈಮ್ ಸಹಿತ ಆಗುತ್ತೆ. ಇನ್ನು ಏನು ನನ್ನ ಹಸ್ಬೆಂಡ್ಗೇನು ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತ ಏನು ಹೇಳೋಕ್ಕಾಗಲ್ಲ. ಇಷ್ಟ ಇದ್ದರೆ ಬಂದು ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂದರೆ ಅವರಿಗೆ ಕೂಡ ಬೇಡ, ಹೊರ್ಗಡೆ ಕೆಲಸ ಮಾಡ್ಕೊಂಡು ಬಂದು ಸಾಕಾಗಿರುತ್ತಲ್ಲ, ಸರಿ ನಿಧಾನಕ್ಕೆ ಎದ್ದೊಳ್ಳಿ ಅಂತ ಏನು ನಾನು ಅವ್ರ ಹತ್ರ ಹೆಲ್ಪ್ನ ಕೇಳೋಕ್ಕೆ ಹೋಗೋದಿಲ್ಲ. ಅವರೇ ನೋಡಿ ಏನಾದ್ರು ಮಕ್ಕಳಿಗೆ ಸ್ವಲ್ಪ ಸಣ್ಣ ಪುಟ್ಟ ಸ್ನಾನ ಗೀನ ಎಲ್ಲ ಮಾಡಿಸೋದೆಲ್ಲ ಡೈಲಿ ಅವರೇ ಆಗಿರ್ತಾರೆ. ಇನ್ನು ಅವ್ರನ್ನೆಲ್ಲ ಕಳಿಸಿದಾದ್ಮೇಲೆ ನಾನು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಳ್ಳೋದಿರುತ್ತಲ್ಲ, ಹಸ್ಬೆಂಡ್ ಮನೇಲೇ ಇರ್ತಾರೆ, ಆಫ್ಟರ್ನೂನ್ ಶಿಫ್ಟ್ ಇರೋದ್ರಿಂದ. ಇನ್ನು ಸಾಂಬಾರಿಗೆ ಏನು ಮಾಡ್ಕೊಳ್ಳೋಣ ಅಂತ ನಿನ್ನೆ ಸ್ವಲ್ಪ ಅವರೆಕಾಯಿ ತಂದಿದ್ದೆ, ಹಸಿ ಅವರೆಕಾಯಿ. ಅದನ್ನು ನೆನೆಸ್ಬಿಟ್ಟು ಚಿತ್ಕಿ ದೀರ್ಘಿನ ಬೇಳೆ ಸಾಂಬಾರು ಮಾಡೋಣ ಅಂತ ಅಂದೆ. ಅವು ಈ ಥರ ಹುರ್ಕೊಂಡು ಮಾಡೋದು ತುಂಬಾ ಟೇಸ್ಟಾಗಿರುತ್ತೆ, ಹಾಗಾಗಿ ಆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಮಧ್ಯಾಹ್ನಕ್ಕೆ ಇದ್ಕಿದ ಬೇಳೆ ಸಾಂಬಾರನ್ನ ಮಾಡ್ಕೊಂಡು ಮಾಡ್ಕೊಳ್ತಾಯಿದ್ದೀನಿ. ಈ ಥರ ಹುರ್ದು ಮಾಡೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಸಹಿತ ಆಗುತ್ತೆ. ಈಗ ಬರ್ತಿರೋ ಅವರೆಕಾಳಂತೂ ಏನು ಅಷ್ಟು ರುಚಿ ಇರಲಿಲ್ಲ, ಆದರೂ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ. ಇನ್ನೇನು ಮಾಡೋದು, ಅಷ್ಟೊತ್ತಿಗೆ ನಿಮ್ಮ ಮಕ್ಕಳಿಗೆ ಬಾಕ್ಸು ಕಟ್ಟೋದು ಕೂಡ ಸ್ವಲ್ಪ <laughs> ಲೇಟಾಗಿತ್ತು, ಇನ್ನು ಟೈಮ್ ಕೂಡ ಆಗಿತ್ತು. ಇನ್ನು ಅವ್ರನ್ನ ಕಳಿಸ್ಬೇಕಲ್ಲ, ಫಸ್ಟು ಸಾಂಬಾರಿಗೆಲ್ಲ ಹುರಿದು ಅದನ್ನು ಒಗ್ಗರಣೆ ಹಾಕ್ಬಿಟ್ಟು ಈ ಕಡೆ ಸೈಡಲ್ಲಿ ಅವರಿಗೆ ಟಿಫನ್ ಬಾಕ್ಸು ಮತ್ತು ಅವರಿಗೆ ತಿನ್ನೋಕ್ಕೆಲ್ಲ ಕೊಡೋಣ ಅಂತ ಹೇಳಿಬಿಟ್ಟು ಬಂದೆ. ಮಧ್ಯಾಹ್ನ ಸಾಂಬಾರು ಮತ್ತು ಮಾಡೇ ಇಟ್ಬಿಡ್ತೀನಿ. ಡೈಲಿ ಹೇಗಿರುತ್ತೋ ಅದೇ ಥರನೇ ರೊಟೀನ್ಸು ಇದೇ, ಡೈಲಿ ಹಿಂಗೆ ಇರುತ್ತೆ, ಬೇರೆ ಚೇಂಜಸ್ ಏನೂ ಇರೋದಿಲ್ಲ. ಇನ್ನು ನಾಳೆ ಮಗನ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ನು ಸಹಿತ ಇದೆ. ನಾನು ಕೂಡ ಅದಕ್ಕೆ ಅವನು ಎವ್ರಿ ಇಯರ್ ಏನಾದ್ರು ಒಂದು ಕಳೆದಾಕೊಂಡು ಬಂದೇ ಬರ್ತಿರ್ತಾನೆ, ಅದನ್ನು ಕೂಡ ಸ್ವಲ್ಪ ಶಾಪಿಂಗ್ ಮಾಡೋದಿದೆ. ಹಾಗಾಗಿ ಅದು ಶಾಪಿಂಗ್ ಹೋಗಬೇಕು ಅಂತ ಹೇಳಿ ಬೆಳಗ್ಗೆನೇ ಇವತ್ತು ಸ್ವಲ್ಪ ಇನ್ನೂ ಸ್ವಲ್ಪ ಬೇಗ ಎಷ್ಟಾಗುತ್ತೋ ಅಷ್ಟು ಕೆಲಸನ ಮುಗಿಸ್ಕೊಂಡಿದ್ದೀನಿ. ಇನ್ನು ಅವರು ಸ್ನ್ಯಾಕ್ಸ್ ತಿನ್ನೋಕ್ಕೆ ಕೈಯೆಲ್ಲ ಬಳಸೋದಿಲ್ಲ, ಹಾಗಾಗಿ ಸ್ಪೂನ್ನ ಕೊಟ್ಟಿರ್ತೀನಿ. ಟಿಫನ್ನು ಮತ್ತು ಸ್ನ್ಯಾಕ್ಸು ಸಾಂಬಾರು ಎಲ್ಲ ರೆಡಿ ಆಯಿತು. ಇನ್ನು ನನ್ನದು ಶಾಪಿಂಗ್ ಟೈಮಿಗೆ ಏನೇನು ತೊಗೊಂಡು ಬಂದಿದ್ದೆ ಅಂತ ಹೇಳಿದ್ರೆ, ಈ ರೀತಿ ಆದಂತಹ ಕೊಳಲು ಅವೆಲ್ಲ ಲಾಸ್ಟ್ ಟೈಮೇ ಇತ್ತು. ಸಣ್ಣ ಪುಟ್ಟ ಐಟಮ್ನ ಕಳೆದಾಕಿದ್ದ. ನನ್ನ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಮುಂದಿನ ದಿನಗಳನ್ನು ಒಳ್ಳೆ ಬ್ಲಾಗೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ. ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.